ನಮಸ್ಕಾರ ನಾನ್ ನಿಮ್ಮ ಆದಿತ್ಯ ಸೊ ಇವತ್ ನಾನು ನಿಮ್ಗೆ ಕನ್ನಡದಲ್ಲಿ ಟಂಗ್ ಟ್ವಿಸ್ಟರ್ಸ್ ಅಂದ್ರೆ ನಾಲ್ಗೆ ಹೊರಡಿಸಿ ಉಚ್ಚರಿಸುವ ವಾಕ್ಯಗಳನ್ನು ಹೇಳ್ತೀನಿ ಶುರು ಮಾಡೆ ಪುಕ್ಕ ಗುಬ್ಬಿಪುಕ್ಕ ಕಾಗೆಪುಕ್ಕ ಗುಬ್ಬಿ ಪುಕ್ಕ ಕಾಗೆಪುಕ್ಕ ಗುಬ್ಬಿ ಪುಕ್ಕ ಇದು ಎರಡನೇದು ಕುರುಡು ಕುದುರೆಗೆ ಹುರಿದ ಹುರಿಗಳ್ಳೆ ಕುರುಡು ಕುದುರೆಗೆ ಹುರಿದ ಹುರಿಗಳೇ ಕುರುಡು ಕುದುರೆಗೆ ಹುರಿದ ಹುರಿಗಳೇ ಇದು ಮೂರನೇದು ಕಪ್ಪು ಕುಂಕುಮ ಕೆಂಪು ಕುಂಕುಮ ಕಪ್ಪು ಕುಂಕುಮ ಕೆಂಪು ಕುಂಕುಮ ಕಪ್ಪು ಕುಂಕುಮ ಕೆಂಪು ಕುಂಕುಮ ಕಪ್ಪು ಕುಂಕುಮ ಕೆಂಪು ಕುಂಕುಮ ಇದು ನಾಲ್ಕನೇದು ತರೀಕೆರೆ ಎರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯ್ತಿತ್ತು ತರೀಕೆರೆ ಏರಿ ಮೇಲೆ ಮೂರುಕರಿ ಕುರಿ ಮರಿ ಮೇಯ್ತಿತ್ತು ತರಕೆರೆ ಏರಿ ಮೇಲೆ ಮೂರುಕರಿ ಕುರಿ ಮರಿ ಮೇಯ್ತಿತ್ತು ತರಿಕೆರೆ ಏರಿ ಮೇಲೆ ಮೂರುಕರಿ ಕುರಿ ಮರಿ ಮೇಯ್ತಿತ್ತು ಇದು ನಾಲ್ಕನೇದು ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ ಸಂಪಂಗಪ್ಪನ ಮಗಮರಿ ಸಂಪಂಗಪ್ಪ ಮರಿ ಅಪ್ಪ ಸಂಪಂಗಪ್ಪ ಸಂಪಂಗಪ್ಪನ ಮಗಮರಿ ಸಂಪಂಗಪ್ಪ ಮರಿ ಅಪ್ಪ ಸಂಪಂಗಪ್ಪ ಐದನೇದು ಕೆಸ್ತೂರ್ ರಸ್ತೆಯಲ್ಲಿ ಕಸ್ತೂರ್ ರಂಗರಾಯರು ಪಿಸ್ತೂಲ್ ಎಷ್ಟು ತಿಂದು ಸುಸ್ತಾಗಿ ಬಿದ್ರು ಕೆಸ್ತೂರ್ ರಸ್ತೆಯಲ್ಲಿ ಕಸ್ತೂರ್ ರಂಗರಾಯರು ಪಿಸ್ತೋಲ್ ತಿಂದು ಸುಸ್ತಾಗಿ ಸತ್ತು ಬಿದ್ರು ಕೆಸ್ತೂರ್ ರಸ್ತೆಯಲ್ಲಿ ಕಸ್ತೂರ್ ರಂಗರಾಯರು ಪಿಸ್ತೋಲ್ ತಿಂದು ಸುಸ್ತಾಗಿ ಬಿದ್ರು ಇದು ಆರನೇದು ಜಂಬಾಗಿ ತೂಕಪ್ಪ ತುಂಬಿದ ತುಪ್ಪದ ತಂಬಿಗೆ ತಂದಾನ ಜಂಬಾಗಿ ತೂಕಪ್ಪ ತುಂಬಿದ ತುಪ್ಪದ ತಂಬಿಗೆ ತಂದಾನ ಜಂಬಾಗಿ ತೂಕಪ್ಪ ತುಂಬಿದ ತುಪ್ಪದ ತಂಬಿಗೆ ತಂದಾನ ಇದು ಏಳನೇದು ತೆಂಕಣ ತೋಟದ ತೆಂಗಿನ ಮರದಲ್ಲಿ ಮೇಲೆ ಳೋಲೆ ಕೆಳಗೆ ಳೋಲೆ ತೆಂಕಣ ತೋಟದ ತೆಂಗಿನ ಮರದಲ್ಲಿ ಮೇಲೆ ಳೋಲೆ ಕೆಳಗೆ ಳೋಲೆ ತೆಂಕಣ ತೋಟದ ತೆಂಗಿನ ಮರದಲ್ಲಿ ಮೇಲೆ ಳೋಲೆ ಕೆಳಗೆ ಳೋಲೆ ಇದು ಎಂಟನೇದು ಎರಡೆರಡೆಮ್ಮೆ ಮರದಡಿ ನಿಂತು ಕರದಾದ ಹುಲ್ಲು ಕರಕರ ತಿಂತು ಎರಡೆರಡೆಮ್ಮೆ ಮರದಡಿ ನಿಂತು ಕರದಾದ ಹುಲ್ಲು ಕರಕರ ತಿಂತು ಎರಡೆಮ್ಮೆ ಮರದಡಿ ನಿಂತು ಕರದಾದ ಹುಲ್ಲು ಕರಕರ ತಿಂತು ಇದು ಒಂಬತ್ತನೇದು ನೀರಲ್ಲಿ ಬಿದ್ದ ನಿಂಬೆಕಾಯಿ ನೆಲಕ್ಕುರುಳಿ ಬಂದು ನಿಮ್ಮೆಯ ಕೈ ಸೇರಿ ನಿಂಬೆಯ ನೀರಲ್ಲಿ ನೆನೆದಂತೆ ನೀರಲ್ಲಿ ಬಿದ್ದ ನಿಂಬೆಕಾಯಿ ನೆಲಕ್ಕುರುಳಿ ಬಂದು ನಿಮ್ಮೆಯ ಕೈ ಸೇರಿ ನಿಂಬೆಯ ನೀರಲ್ಲಿ ನೆನೆದಂತೆ ನೀರಲ್ಲಿ ಬಿದ್ದ ನಿಂಬೆಕಾಯಿ ನೆಲಕ್ಕುರುಳಿ ಬಂದು ನಿಂಬೆಯ ಕೈ ಸೇರಿ ನಿಂಬೆಯ ನೀರಲ್ಲಿ ನಡೆದಂತೆ ನೀರಲ್ಲಿ ಬಿದ್ದ ನಿಂಬೆಕಾಯಿ ನೆಲಕ್ಕುರುಳಿ ಬಂದು ನಿಂಬೆ ಕೈ ಸೇರಿ ನೀ ನಿಂಬೆಯ ನೀರಲ್ಲಿ ನಡೆದಂತೆ ನೀರಲ್ಲಿ ಬಿದ್ದ ನಿಂಬೆಕಾಯಿ ನೆಲಕ್ಕುರುಳಿ ಬಂದು ನಿಂಬೆ ಕೈ ಸೇರಿ ನಿಂಬೆಯ ನೀರಲ್ಲಿ ನಡೆದಂತೆ ಇದು ಹತ್ತನೇದು ಅರಳಿ ಮರದಲ್ಲೆರಡು ಅರಣೆಗಳು ಉರುಳಿದವು ಅರಳಿ ಮರದಲ್ಲಿ ಎರಡು ಉರುಳಿದವು ಅರಳಿ ಮರದಲ್ಲಿ ಎರಡು ಉರುಳಿದವು ಅರಳಿ ಮರದಲ್ಲಿ ಎರಡು ಉರುಳಿದವು ಇದು ಹನ್ನೊಂದನೇದು ಮೈಸೂರಿನ ಮುದುಕ ಮುದುಕನ ಹೆಂಟಿ ಹೆಂಡತಿಯ ತಮ್ಮ ತಮ್ಮನ ಮಗಳು ಮಗಳ ನಾಯಿ ನಾಯಿಯ ಬಾಲ ಬೆಂಗಳೂರಿಗೆ ಬಂದಿತ್ತು ಮೈಸೂರು ಮುದುಕ ಮುದುಕನ ಹೆಂಟಿ ಹೆಂಡತಿ ತಮ್ಮ ತಮ್ಮನ ಮಗಳು ಮಗಳ ನಾಯಿ ನಾಯಿಯ ಬಾಲ ಬೆಳಗ್ಗೆ ನಿರ್ವಹಿತು ಮೈಸೂರು ಮುದ್ಕ ಮುದುಕನ ಹೆಂಟಿ ಹೆಂಟಿಯ ತಮ್ಮ ತಮ್ಮನ ಮಗಳು ಮಗಳ ನಾಯಿ ಬಾಲ ಬಾಲಾ ಬಂಗ ಮೈಸೂರು ಮುದ್ಕ ಮುದುಕ ಮುದುಕನ ಹೆಂಡಿ ಹೆಂಡಿಯ ತಮ್ಮ ತಮ್ಮನ ಮಗಳು ಮಗಳ ನಾಯಿ ನಾಯಿಯ ಬಾಲ ಬೆಂಗ್ಳೂರು ಬಂದಿತು ಐ ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ ಇಷ್ಟ ಆದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಈ ವಿಡಿಯೋನ ಇಷ್ಟಪಡಿ ನಿಮ್ಮ ಫ್ರೆಂಡ್ಸ್ ಜೊತೆ ಹಂಚ್ಕೊಳ್ಳಿ ನಿಮಗೂ ಇತರ ಟಲ್ ಕ್ವಿಸ್ಟರ್ಸ್ ಅಂದ್ರೆ ಕನ್ನಡದಲ್ಲಿ ನಾಲಿಗೆ ಹೊರಳಿಸಿ ಉಚ್ಚರಿಸುವ ವಾಕ್ಯಗಳು ಗೊತ್ತಿದ್ರೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಹೊಡಿರಿ ನಮಸ್ಕಾರ ನಾನಿ ಆದಿತ್ಯ ನಾನು ಮಾಡಿದ ಮೊದಲನೇ ಕನ್ನಡ ನಾಲಿಗೆ ನುಳಿಗಳ ಬಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯ್ತು ತುಂಬಾ ಜನ ಕಮೆಂಟು ಮಾಡಿದೀರ ಅದು ಆಲ್ರೆಡಿ ಫೈವ್ ತೌಸಂಡ್ ವ್ಯೂಸ್ ಮೇಲೆ ಹೋಗಿದೆ ಅದಕ್ಕೆ ನಾನು ಇವತ್ತು ಪಾರ್ಟ್ ಟೂ ಮಾಡ್ತಾ ಶುರು ಮಾಡುವ ಇದು ಮೊದಲನೇದು ಲಾರಿ ರ್ಯಾಲಿ ಲಾರಿ ರ್ಯಾಲಿ ಲಾರಿ ರ್ಯಾಲಿ ಲಾರಿ ರ್ಯಾಲಿ ಲಾರಿ ರ್ಯಾಲಿ ಇದು ಎರಡನೇದು ಹುಡುಗಿ ಕೆಡಿಸಿದಳೆ ಎಳೆ ಹುಡುಗನ ತಲೆ ಹುಡುಗಿ ಕೆಡಿಸಿದಳೆ ಎಳೆ ಹುಡುಗನ ತಲೆ ಹುಡುಗಿ ಕೆಡಿಸಿದಳೆ ಎಳೆ ಹುಡುಗನ ತಲೆ ಇದು ಮೂರನೇದು ಕೆಂಪು ಲಾರಿ ಕಪ್ಪು ಲಾರಿ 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 ಇದು ನಾಲ್ಕನೇದು ಅವಳರ ಲಳೆದ ಕೊಳಗದಲ್ಲಿ ಇವಳರ ಲಳೆದಳು ಅವಳರ ಲಳೆದ ಕೊಳಗದಲ್ಲಿ ಇವಳರ ಲಳೆದಳು ಅವಳರ ಲಳೆದ ಕೊಳಗದಲ್ಲಿ ಇವಳರ ಲಳೆದಳು ಇದು ಐದನೇದು ಬಂಕಾಪುರದ ಕೆಂಪು ಕುಂಕುಮ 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 ಇದು ಆರನೇದು ಆಲದ ಮರದ ಬುಡ ತಳಿ ರೋಡೆರಡೆಲೆ ಆಯಿತು ಆಲದ ಮರದ ಬುಡ ತಳಿ ರೋಡೆಲೆ ಆಯಿತು ಆಲದ ಮರದ ಬುಡ ತಳಿ ರೋಡೆರಡೆಲೆ ಆಯಿತು ಇದು ಏಳನೇದು ಸಿರಿಮನೆ ಅಪ್ಪ ಸಿರಿಮನೆ ಸುಬ್ಬು ಸಿರಿಮನೆ ಅಂಟಿ ಪುಷ್ಪ ಸಿರಿಮನೆ ಅನುಸಿರಿಮನೆ ಅಪ್ಪ ಸಿರಿಮನೆ ಸುಬ್ಬು ಸಿರಿಮನೆ ಅಂಟಿ ಸಿರಿಮನೆ ಅನುಸಿರಿಮನೆ ಅಪ್ಪ ಸುಬ್ಬು ಸಿರಿಮನೆ ಸುಬ್ಬು ಸಿರಿ ಹೆಂಟಿ ಪುಷ್ಪಸಿರಿಮನೆ ಅನುಸಿರಿಮನೆ ಅಪ್ಪ ಸುಬ್ಬು ಸಿರಿಮನೆ ಸುಬ್ಬು ಸಿರಿಮನೆ ಹೆಂಟಿ ಪುಷ್ಪಸಿರಿಮನೆ ಅನುಸಿರಿಮನೆ ಅಪ್ಪ ಸುಬ್ಬು ಸಿರಿಮನೆ ಸುಬ್ಬು ಹೆಂಟಿ ಇದು ಎಂಟನೇದು ಕಲುಷಿತವಲ್ಲದ ಕಷಾಯವು ವಿಷವೆಂದೆನಿಸಿದರೂ ವಿಷಮ ಶೀತ ಜ್ವರಕ್ಕೆ ಕಷಾಯವಾಗಿದೆ ಕಲುಷಿತವಲ್ಲದ ಕಷಾಯವು ವಿಷವೆಂದೆನಿಸಿದರೂ ವಿಷಮ ಶೀತ ಜ್ವರಕ್ಕೆ ಕಷಾಯವಾಗಿದೆ ಕಲುಷಿತವಲ್ಲದ ಕಷಾಯವು ವಿಷವೆಂದೆನಿಸಿದರೂ ವಿಷಮ ವಿಷಮ ಶೀತ ಜ್ವರಕ್ಕೆ ಕಷಾಯವಾಗಿದೆ ಕಲುಷಿತವಲ್ಲದ ಕಷಾಯವು

வண்டி மேல நண்டு வண்டு கேழ் கீரத்தண்டு வண்டி மேல நண்டு வண்டு கேழ் கீரத்தண்டு வண்டி மேல நண்டு வண்டு கீழ் கீரத்தண்டு தட்டுல தாழம்பூ தொட்டு இல்ல மழலை பூ தட்டல தாழம்பூ தொட்டல்ல மழலை பூ தட்டுல தாழம்பூ தொட்டல்ல மழலை பூத காத்துள்ள பந்த காத்தாடியாக்கி காத்துல பறக்கு பறக்கு காத்தானா காத்துள்ள பந்த காத்தாடியாக்கி காத்துல பறக்க பறக்கு காத்தானா சொதுசு சிக்ஸ்த் ஒன் காக்கா காக்கான்னு கத்துறதுனால காக்கான் காக்கான் கத்துதா காக்கா காக்கான் காக்கான்னு கத்துதா காக்கான்னு கத்திர காக்கான் செவன்த் ஒன் கண்டாளா கண்டா கணவன் கண்டாளா கணவளியும் காக்கா பறக்கிறது கண்டாளா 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 கணவன்னு கண்டாளா கணவளியும் காக்கா பறக்கிறது கண்டாளா இட்ட முட்ட கட்ட முட்ட கொட்ட கொட்டு இட்ட கட்டோ திஸ் ஒன் ஓடுற நறில ஒரு நரி கழந்ரி கழநறி முதுகல ஒரு முடி நிறமுடி ஓடுற நரியில ore nari kalnari kalnari modogale modi neramodi this is the 10th one ettal edetti porchu etti padile inde ettadike ullu undu ettupolle moruchu inde etti etti eduthaana ettal edetti porchu etti padile inde ettadike ullu undu ettupolle etti etti please do excuse me if there is any error in my diction hope you like the video thank you all for your support do like share and subscribe to my channel so today i am going to tell you 10 tough english term twisters this is the first one she sells seashells by the seashore she sells seashells by the seashore. She sells seashells by the seashore. So this is the second one Red lorry, blue lorry. Red lorry, blue lorry. Red lorry, blue lorry. So this is the third one. Betty bought butter, but the butter was bitter. So Betty bought some more butter to make the bitter butter better. Betty bought some butter, but the butter was bitter. So Betty bought some more butter to make the bitter butter better. So this is the fourth one. If two witches watch two watches, which witch will watch which watch? If two witches watch two watches, which witch would watch which watch? So this is the fifth one. Six sleek swans swam swiftly southwards. Six sleek swans swam swiftly southwards. So this is the sixth one. A snake sneaks to seek a snack. A snake sneaks to seek a snack. A snake sneaks to seek a snack. So this is the seventh one. How can a clam cram in a clean cream can? How can a clam cram in a clean cream can? How can a clam cry in a clean cream can? So this is the eighth one. Ice cream, you cream, we all scream for ice cream. Ice cream, you cream, we all scream for ice cream. Ice cream, you cream, we all scream for ice cream. So this is the ninth one. How much wood would a woodchuck chuck if a woodchuck could chuck wood? How much wood would a woodchuck chuck if a woodchuck could chuck wood? How much wood would a woodchuck chuck if a woodchuck could chuck wood? So this is the tenth one. This is the last one but not the least. This is the toughest tongue twister according to the Guinness Book of World six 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 shake 6th sheep sick six sick shake, six sheep sick six six shake six sheep sick So today I am going to share with you guys a list of Telugu tongue twisters So this is the first one Gaadi lona kandi papu gaadi kinda pandi kukku Gaadi lona kandi papu gaadi kinda pandi kukku Gaadi lona kandi papu gaadi kinda pandi So this is the second one ఎర్ర లారీ తెల్ల లారీ ఎర్ర లారీ తెల్ల లారీ ఎర్ర లారీ తెల్ల లారీ సో దశ థర్డ్ వన్ పంచ కళ్యాణి పంచుల పోషాకు పంచ కళ్యాణి పంచరంగుల పోషాకు పంచ కళ్యాణి పంచరంగుల పోషాకు సో దశ ఫోర్త్ వన్ లక్షల్లో తేలే లక్ష్యుడుకో లక్షలొక లక్షమా లక్షల్లో తేలె లక్షుడుకో లక్షల ఒక లక్ష్యమా లక్షల్లో తేలె లక్షుడుకు లక్షల ఒక లక్ష్యమా సో దిస్ ఇస్ ద ఫిఫ్త్ వన్ లక్ష భక్షములు భక్షించు లక్ష్మికి ఒక్క భక్ష్యము లక్ష్యమ లక్ష భక్ష్యములు భక్షించు లక్ష్మికి ఒక్క భక్ష్యము లక్ష్యమ లక్ష భక్ష్యములు భక్షించు లక్ష్మికి ఒక్క భక్ష్యము లక్ష్యమ సో దిస్ ఇస్ ద సిక్స్త్ వన్ చండమారుతంలో చండి హోమం చండమారుతంలో చండి హోమం చండమారుతంలో చండి హోమం సో దిస్ ఇస్ ద సెవెంత్ వన్ బుజ్జిగాడు బజ్జులు తిని బుజ్జిగా బజ్జున్నాడు బుజ్జిగాడు బజ్జులు తిని బుజ్జిగా బజ్జున్నాడు బుజ్జిగాడు బజ్జులు తిని బుజ్జున్నాడు సో దిస్ ఇస్ ఎయిత్ వన్ ముత్యాల ముగ్గులో మించే మాణిక్యాలు మూడు ముత్యాల ముగ్గులో మించే మాణిక్యాలు మూడు ముత్యాల ముగ్గులో మించే మాణిక్యాలు మూడు నైన్త్ వన్ కిష్టపని కుమారుడు ఊష్టూరులో పోస్ట్ మాస్టర్ గా లాస్ట్ కోస్ట్ అయిపోయినాడు కుమారుడు ఊష్ణుడు పోస్ట్ మాస్టర్ ఉండి లాస్ట్ కూస్ట్ అయిపోయినాడు కిష్టపరిష్ఠ కుమారుడు ఊష్ఠుడు పోస్ట్ మాస్టర్ ఉండి లాస్ట్ కోస్ట్ అయిపోయినాడు సో దిస్ ఇస్ అ టెన్త్ వన్ నేని నూనెని నానూనని నేనన్నానా నీనూనే నేనే నూనెని నా నేనన్నాన నేనన్నానా నా నీ నూనే నీను నీనూనే నేని నూనెని నూనని నేనన్నానా నా నీ पका पपीता पके पेड़ या पका पपीता पके पेड़ को पकड़े पिंको पिंको पकड़े पका पपी फिफ्थ वन तोला राम ताला तोल के तेल में तला गया तुला हुआ तोला तेल तले के तले हुए तेल में तला गया चंदू की चाचा ने चंदू की चाची को चांदनी चौक में चांदी रात में चांदी की चम्मच चटनी चटाई द 7th वन नंदू की नाने ने नंदू की नानी को नंद नगरी में नागिन दिखाई 8th वन मोहन मधुसूदन मालवीय मद्रास में मछली मारते मारते मरे द 9th वन डाली डाली पे नजर डाली किसी ने अच्छी डाली किसी ने बुरी डाली पर जिस डाली पे मैंने नजर डाली वो डाली किसी ने तोड़ डाली द 10th वन समझ समझ के समझ को समझो समझ समझना भी एक समझ है जो समझकर भी ना समझे मेरी समझ में हुआ ना समझे द इलेवेंथ वन फालसे का फासला फालसे का फासला फालसे का फासला सो so दिस इज द ट्वेल्थ वन ऊंट ऊंचा उनकी पीठ ऊंची ऊंची पूंछ ऊंट की ऊंट ऊंचा उनकी पीठ ऊंची ऊंची पूंछ ऊंट की द थर्टींथ वन मरहम भी गए मरहम के लिए मरहम ना मिला हमदम से गए हमदम के लिए हमदम ना मिला द फोर्टींथ वन चार कचरी कच्चे चाचा चार कचरी पके पक्के कच्चे चाचा कच्ची कचरी लपक बबूलिया लपक अपना लपकवे तो लपकवे कब? लपक बबूलिया लपक अपना लपकवे तो लपकवे कब?